ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 26ನೇ ಕಂತಿನ ಹಣಕ್ಕೆ ಕಾಯ್ತಾ ಇರುವಂಥ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 26ನೇ ಕಂತಿನ ಹಣ ಯಾವ ಖಾತೆಗಳಿಗೆ ಜಮಾ ಆಗುತ್ತೆ, ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ವೆಯ್ಟ್ ಮಾಡ್ತಾ ಇದ್ವಿ. ಈಗ ಫೈನಲಿ ಒಂದು ದಿನಾಂಕನೂ ಕೂಡ ಫಿಕ್ಸ್ ಮಾಡಿದ್ದಾರೆ. ಅತಿ ಶೀಘ್ರದಲ್ಲಿ ಅಂದರೆ ಈ ದಿನಾಂಕದಂದು 26ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಯಾವಾಗ ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ತುಂಬ ಜನ ಜೀವಿತ ಪ್ರಮಾಣದ ಪತ್ರದ ಬಗ್ಗೆನೂ ಕೂಡ ಕೇಳ್ತಾ ಇದ್ದಾರೆ. ಅದು ಅಪ್ಲಿಕೇಶನ್ ಫಾರ್ಮ್ ಸಿಗುತ್ತಂತೆ, ಎಲ್ಲಿ ಸಿಗುತ್ತೆ, ಅದನ್ನು ನಾವು ಎಲ್ಲಿ ಹೋಗಿ ಕೊಡಬೇಕು, ಈಗಲೇ ಕೊಡಬೇಕಾ, 26ನೇ ಕಂತಿನ ಹಣ ಬರೋದಕ್ಕೆ ಕೊಡಬೇಕಾ, ಅಥವಾ 26 ಮುಗಿದ್ಮೇಲೆ 27ನೇ ಕಂತಿಗೆ ಕೊಡಬೇಕಾ ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇನ್ನೂ ಸಾಕಷ್ಟು ಜನ ನಮಗೆ 25ನೇ ಕಂತಿನ ಹಣನೇ ಬಂದಿಲ್ಲ ಯಾಕೆ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ 25ನೇ ಕಂತಿನ ಹಣದ ಬಗ್ಗೆ ತಿಳ್ಕೊಂಬಿಡೋಣ. 25ನೇ ಕಂತಿನ ಹಣ ಇವಾಗ ಮೂರನೇ ಹಂತದಲ್ಲೂ ಕೂಡ ಬಿಡುಗಡೆ ಆಗಿ ಆಲ್ಮೋಸ್ಟ್ ಒಂದು 2-3 ದಿನ ಆಗಿದೆ. ಸೊ ಇವಾಗ ಮೂರನೇ ಹಂತದಲ್ಲಿ ಬಿಡುಗಡೆ ಆದಮೇಲೆ ಸಾಕಷ್ಟು ಜನರಿಗೆ ಹಣ ಬಂದಿದೆ. ಆಲ್ಮೋಸ್ಟು ಆ ಮೂರನೇ ಹಂತಕ್ಕೆ ಬಿಡುಗಡೆ ಆಗೋಕ್ಕೂ ಮೊದಲು ಒಂದು 75-80% ಅಷ್ಟು ಜನಗಳಿಗಂತೂ ಬಂದಿತ್ತು. ಅಂದರೆ ಅಂದಾಜು ನೋಡೋದಾದರೆ ಇನ್ನೂ ಕೂಡ ಒಂದು 20ರಿಂದ 25 ಲಕ್ಷ ಜನ ಫಲಾನುಭವಿಗಳಿಗೆ ಬಂದಿರಲಿಲ್ಲ. ತುಂಬ ಜನ ನಮಗೆ ಬಂದಿಲ್ವೇನೋ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ರು. ಇಲ್ಲ, 25% ಅಂತ ತೊಗೊಂಡ್ರೂ ಕೂಡ ಆಲ್ಮೋಸ್ಟ್ ಒಂದು 25 ಲಕ್ಷಕ್ಕಿಂತ ಹೆಚ್ಚು ಜನ ಇರ್ತಾರೆ. ಸೊ ನಿಮ್ಮೊಬ್ಬರಿಗೆ ಬಂದಿರಲ್ಲ, ಯಾರು ಕೂಡ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಇವಾಗ ಮೂರನೇ ಹಂತದಲ್ಲೂ ಕೂಡ ಬಿಡುಗಡೆ ಮಾಡಿರೋದ್ರಿಂದ ಇವಾಗ ಒಂದು 2-3 ದಿನದಿಂದ ಸಾಕಷ್ಟು ಜನರಿಗೆ 25ನೇ ಕಂತಿನ ಹಣ ಜಮಾ ಆಗ್ತಿದೆ. ಇವತ್ತು ಬಂದಿಲ್ಲ ಅಂತಂದರೆ ನಾಳೆ ನಾಡಿದ್ದಾದರೂ ಖಂಡಿತವಾಗ್ಲೂ ನಿಮಗೆ ಬಂದೇ ಬರುತ್ತೆ. ಒಂದ್ಸರಿ ನಿಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಕಂಪ್ಲೀಟಾಗಿ ಎಲ್ರಿಗೂ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬರೋವರೆಗೂ ಕೂಡ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಬರಲಿಲ್ಲ ಅಂದರೆ 26 ಬಿಡುಗಡೆ ಆದಮೇಲಂತೂ ನಿಮಗೆ ಬಂದೇ ಬರುತ್ತೆ, ಓಕೆನಾ? ಅಂದರೆ 26ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ? ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಇಷ್ಟು ದಿನ ಆಯಿತು ಹೇಳಿ, ಇನ್ನೂ ಖಾತೆಗಳಿಗೆ ಜಮಾ ಆಗಲಿಲ್ವಲ್ಲ, ಇವತ್ತು ಬರುತ್ತಾ ನಾಳೆ ಬರುತ್ತಾ? ಹಾಗೆ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ತಿಳಿಸ್ತಾ ಇದ್ದಾರೆ, ಜಮಾ ಪ್ರಾರಂಭ ಆಗಿದೆ, ಇಷ್ಟು ಜನರಿಗೆ ಬಂದಿದೆ, ಇಷ್ಟು ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನು ಯಾರಿಗೂ ಕೂಡ 26ನೇ ಕಂತಿನ ಹಣ ಬಂದಿಲ್ಲ, ಬಿಡುಗಡೆನೂ ಕೂಡ ಆಗಿಲ್ಲ. ಬಿಡುಗಡೆಗೆ ದಿನಾಂಕನೂ ಕೂಡ ತಿಳಿಸಿದ್ದಾರೆ. ಶಿವರಾತ್ರಿ ಹಬ್ಬದ ದಿನ ಅಂದರೆ ಇನ್ನು ಎರಡೇ ದಿನ, ಇವಾಗ ಶುಕ್ರವಾರ ನಾಳೆ ಶನಿವಾರ, ಶಿವರಾತ್ರಿ ಹಬ್ಬದ ದಿನ 26ನೇ ಕಂತಿನ ಹಣನ ನಾವು ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಲೇಟೆಸ್ಟ್ ಆಗಿ ಮಾಹಿತಿ ಬಂದಿದೆ. ಅಂದರೆ ಆಲ್ಮೋಸ್ಟ್ ಇವರು ಪೆಂಡಿಂಗ್ ಇಟ್ಕೊಂಡೇ ಬಂದಿದ್ದಾರಲ್ವ, ಹಬ್ಬ ಹಬ್ಬಗಳಲ್ಲಿ ಕೊಡ್ತಾರೆ. ಹಬ್ಬ ಹಬ್ಬದಲ್ಲಿ ಕೊಟ್ಟರೆ ಏನೋ ಅವ್ರಿಗೂ ಒಂಥರ ಏನೋ ಒಂಥರ ನೆನಪಿರುತ್ತೆ, ಬಿಡು ಹಬ್ಬದಲ್ಲಿ ಕೊಟ್ರಲ್ಲ, ಹಬ್ಬ ಖರ್ಚಿಗಾಯಿತು, ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು, ಸೊ ಅದು ನೆನಪಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈಗ ಫೈನಲಿ 26ನೇ ಕಂತಿನ ಹಣನ ಕ್ಷಣಗಣನೆ ಅಂತಲೇ ಹೇಳ್ಬೋದು, ಶಿವರಾತ್ರಿ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹೇಳೋಕ್ಕಾಗಲ್ಲ, ಇವತ್ತು ಬರ್ಬೋದು ನಾಳೆನೂ ಬರ್ಬೋದು. ಒಟ್ನಲ್ಲಿ ಶಿವರಾತ್ರಿ ಹಬ್ಬದ ದಿನ ಅಂತೂ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಬ್ಬದ ದಿನ ಬಿಡುಗಡೆ ಮಾಡಿದ್ರು ಕೂಡ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಬರೋದಿಲ್ಲ ಅಲ್ವಾ. ಒಟ್ನಲ್ಲಿ ಬಿಡುಗಡೆ ಆಯಿತು ಅನ್ನೋದೊಂದು ಖುಷಿ ಇರುತ್ತೆ, ಬಟ್ ಎಲ್ರಿಗೂ ಬರಲಿಲ್ವಲ್ಲ ಅನ್ನೋದೊಂದು ಬೇಜಾರಿರುತ್ತೆ. ಹೆಂಗೋ ಒಟ್ನಲ್ಲಿ ಬಿಡುಗಡೆ ಆದರೆ ಇವತ್ತು ಬರಲಿಲ್ಲ ಅಂದರೆ ಎಲ್ರಿಗೂ ಇನ್ನೊಂದು 2 ದಿನ 3 ದಿನ ಇನ್ನೊಂದು ವಾರ ಆದಮೇಲಂತೂ ಬಂದೇ ಬರುತ್ತಲ್ವ. ಒಂದು ಸರಿ ಬಿಡುಗಡೆ ಆದರೆ ಸಾಕು, ಆಮೇಲೆ ಬಂದೇ ಬರುತ್ತೆ ಅನ್ನೋ 100% ಅನ್ನೋ ಹೋಪ್ಸ್ ಅಂತೂ ಇರುತ್ತೆ. ಸೊ ಫೈನಲಿ 26ನೇ ಕಂತಿನ ಹಣ ಶಿವರಾತ್ರಿ ಹಬ್ಬದ ದಿನ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಲೇಟೆಸ್ಟಾಗಿ ಮಾಹಿತಿ ಬಂದಿದೆ. ಒಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು.
ಇನ್ನು ಖಾತೆಗಳಿಗೆ ಜಮಾ ಆಗೋಕ್ಕೆ ಪ್ರಾರಂಭ ಆದ ತಕ್ಷಣ ಖಂಡಿತವಾಗ್ಲೂ ನಾನು ಇಮಿಡಿಯೇಟಾಗಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಹಬ್ಬದ ದಿನವೂ ಕೂಡ ಏನಾದರೂ ಬೆಳಗ್ಗೆನೇ ಬಿಡುಗಡೆ ಆಯಿತು ಅಂದರೆ ಅವತ್ತೇ ಆವಾಗಲೇ ವಿಡಿಯೋ ಮಾಡಿ ತಿಳಿಸ್ತೀನಿ. ಮೊದಲನೇ ಹಂತದಲ್ಲಿ ಯಾವೆಲ್ಲ ಜಿಲ್ಲೆಗಳಿಗೆ ಬಂದಿದೆ, ಎಷ್ಟು ಜನರಿಗೆ ಬಂದಿದೆ ಏನು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇನ್ನು ಜೀವಿತ ಪ್ರಮಾಣ ಪತ್ರನೂ ಬಗ್ಗೆನೂ ಕೂಡ ತುಂಬ ಜನ ಸಾಕಷ್ಟು ಪ್ರಶ್ನೆಗಳ ಕೇಳ್ತಾಯಿದ್ರು. ಈ ಜೀವಿತ ಪ್ರಮಾಣ ಪತ್ರನ ಈಗಲೇ ಸಲ್ಲಿಸಬೇಕಾ, 26ನೇ ಕಂತಿನ ಹಣಕ್ಕೆ ಸಲ್ಲಿಸಬೇಕಾ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಈಗಲೇ ಸಲ್ಲಿಸ್ಬೇಕಂತ ಹೇಳ್ಬಿಟ್ಟು ಸರ್ಕಾರದಿಂದ ಎಲ್ಲೂ ಕೂಡ ಅಧಿಕೃತವಾಗಿ ತಿಳಿಸಿಲ್ಲ. ಅದ್ರ ಬಗ್ಗೆ ಇನ್ನೂ ಕೂಡ ಚರ್ಚೆ ನಡೀತಾ ಇದೆ, ತಗೋಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು. ಇವಾಗ ಸಾಕಷ್ಟು ಜನ ಸತ್ತಿರೋರ ಅಕೌಂಟ್ಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವ, ಅದೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ಸರ್ಕಾರಕ್ಕೆ. ಈಗ ಡೆತ್ ಸರ್ಟಿಫಿಕೇಟ್ ತೊಗೊಂಡಿರ್ತಾರೆ ಅಥವಾ ಅಂಗನವಾಡಿನಲ್ಲಿ ಆಶಾ ವರ್ಕರ್ ಇರ್ತಾರಲ್ಲ, ಅವರೆಲ್ಲ ಓಡಾಡ್ತಾನೆ ಇರ್ತಾರೆ ಅವರಿರೋ ಏರಿಯಾಗಳಲ್ಲಿ, ಅವ್ರಿಗೂ ಕೂಡ ಖಂಡಿತವಾಗ್ಲೂ ಗೊತ್ತಿರುತ್ತೆ, ಸರ್ಕಾರಕ್ಕೂ ಕೂಡ ಆಲ್ಮೋಸ್ಟ್ ಗೊತ್ತಿರುತ್ತೆ. ಬಟ್ ಆದರೂ ಈಗ ಯಾಕೆ ಈ ರೀತಿಯಾಗಿ ಹೊಸ ರೂಲ್ಸ್ನ ತರ್ತಿದ್ದಾರೋ ಗೊತ್ತಿಲ್ಲ. ಬಟ್ ಎಲ್ಲರೂ ಕೂಡ ಏನಾದರೂ ಮಾಡಿದ್ರು ಅಂತಂದರೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಜೀವಿತ ಪ್ರಮಾಣ ಪತ್ರನ ಸಲ್ಲಿಸಬೇಕು. ಬಟ್ ಇವಾಗೇನು ಸಲ್ಲಿಸೋಗಿಲ್ಲ, ಎಲ್ಲೂ ಕೂಡ ಹೋಗಿ ಕೇಳಬೇಡಿ. ಇವಾಗ ಅರ್ಜಿ ಸಲ್ಲಿಸಬೇಕು ಅಂತ ಹೋಗಿ ಕರ್ನಾಟಕವನ್ನು ಬೆಂಗಳೂರನ್ನು ಅಲ್ಲಿ ಎಲ್ಲೂ ಕೂಡ ಹೋಗಿ ನಿಲ್ಲಬೇಡಿ. ಇನ್ನೂ ಕೂಡ ಸರ್ಕಾರದಿಂದ ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಇನ್ ಕೇಸ್ ಆಯಿತು ಅಂತಂದರೆ ಖಂಡಿತವಾಗ್ಲೂ ತಿಳಿಸ್ತೀನಿ, ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಟ್ 100% ಮಾಡೇ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಮಾಡಿದ್ರು ಮಾಡ್ಬೋದು, ಮಾಡ್ದೇನೂ ಕೂಡ ಇರ್ಬೋದು, ಓಕೆನಾ. ಇನ್ನು ಅದನ್ನು ಎಲ್ಲಿ ಸಲ್ಲಿಸಬೇಕು ಅಂತಂದರೆ ಅದು ಇವಾಗ CSC ಸೇವಾ ಸೆಂಟರ್ಗಳಲ್ಲೂ ಕೂಡ ಸಿಗುತ್ತೆ. ಇವಾಗ ಪಿಂಚಣಿ ಹಣ ತಗೊಳ್ಳುವಂಥವ್ರು ಅಲ್ಲೇ ತಗೋತಾರೆ. ಒಂದು ಆ ಜೀವಿತ ಪ್ರಮಾಣ ಪತ್ರನ ಕೊಡಿ ಅಂದರೆ ಲೈಫ್ ಸರ್ಟಿಫಿಕೇಟ್ ಅಂತ ಹೇಳ್ಬಿಟ್ಟು ಕರೀತಾರೆ. ಜೀವಿತ ಪ್ರಮಾಣ ಪತ್ರ ಕೊಡಿ ಅಂತಂದರೆ ಅವರೊಂದು ಅಪ್ಲಿಕೇಶನ್ ಫಾರ್ಮ್ನ ಕೊಡ್ತಾರೆ, ಅದನ್ನು ಫಿಲ್ ಮಾಡಿ ಸೈನ್ ಮಾಡಿ ನೀವು ಎಲ್ಲಿ ಪಿಂಚನ್ ತಗೋತೀರಲ್ವ ಬ್ಯಾಂಕ್ಗಳಿಗೆ ಕೊಡಬೇಕಾಗುತ್ತೆ. ಸೊ ಅಷ್ಟೇ ಸಿಂಪಲ್ಲು. ನಿಮ್ಗೆ ಏನಾದರೂ ಇವಾಗ ಏನಾದರೂ ಕಡ್ಡಾಯವಾಗಿ ಮಾಡಿದ್ರು ಅಂತಂದರೆ ಈ ರೀತಿ ಸೇವಾ ಸೆಂಟ್ರ್ಗಳಲ್ಲಿ ಅಥವಾ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಅಥವಾ ಜೆರಾಕ್ಸ್ ಶಾಪ್ಗಳಲ್ಲೂ ಕೂಡ ಅದು ಫಾರ್ಮ್ ಸಿಗುತ್ತೆ. ಆ ಫಾರ್ಮ್ನ ಫಿಲ್ ಮಾಡಿ ಆ ಬ್ಯಾಂಕ್ಗಳಿಗೆ ಕೊಡೋದು ಅಷ್ಟೇ ಅಂತ ಅನಿಸುತ್ತೆ. ತುಂಬ ಸಿಂಪಲ್ಲು ಅಷ್ಟೇ, ತುಂಬ ಏನು ದೊಡ್ಡ ಪ್ರೋಸೆಸ್ ಏನು ಇರೋದಿಲ್ಲ. ಅಥವಾ ಅರ್ಜಿ ಸಲ್ಲಿಸಬೇಕು ಇಲ್ಲಾಂದರೆ ಬರಲ್ಲ, ಎಲ್ಲಿ ಕ್ಯೂ ನಿಲ್ಲಬೇಕು ಆ ರೀತಿ ಏನೂ ಕೂಡ ಇರೋದಿಲ್ಲ. ತುಂಬ ಸಿಂಪಲ್ ಆಗಿರುತ್ತೆ. ಅಧಿಕೃತವಾಗಿ ಬಂತು ಅಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಿ. ಇನ್ನೇನು ಅತಿ ಶೀಘ್ರದಲ್ಲಿ 26ನೇ ಕಂತಿನ ಹಣನೂ ಕೂಡ ಜಮಾ ಆಗುತ್ತಲ್ವ, ಕ್ಷಣಗಣನೆ ಅಂತಂದರೆ ಹಬ್ಬದ ದಿನ ಅಂತ ತಿಳಿಸಿದ್ದಾರೆ. ಆದರೆ ಆವಾಗಲೇ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.